ಗೊತ್ತಾಯ್ತು ನಿಮ್ಗೆ?
ಮಾತಾಡಿ, ಅಲ್ಲಿ ಮಾತಾಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ಇದು ಟೂ ಹಂಡ್ರೆಡ್ ಮೀಟರ್ಸ್ ಇದ್ರಲ್ಲಿ ಮಾಡಂಗಿಲ್ಲ ಸರ್.
ಆಯ್ತು, ನಾವು ಮಾಡಿಲ್ಲ, ಹೋರಾಟ ಮಾಡ್ತಿಲ್ಲ ಸರ್.
ತಾವೇ ಅಲ್ಲಲ್ಲ, ಹೋರಾಟ ಆಗ್ಲಿ ಯಾವ್ದಾಗ್ಲಿ ತಾವು ಫಸ್ಟ್ ಪರ್ಮಿಷನ್ ತಗೊಂಡು ಹೋಗಿ ಸರ್, ನಮ್ದೇನು ಅಭ್ಯಂತರ ಇಲ್ಲ.
ಸರ್, ನಾನ್ ನಾನೇ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹೋರಾಟ ಮಾಡಕ್ ಬಂದಿಲ್ಲ.
ಅಲ್ಲ ಬೇಡ ಸರ್.
ನಾವು ಕನ್ನಡಿಗರ ಪರವಾಗಿ, ಕನ್ನಡಿಗರ ಕೆಲಸದ ಪರವಾಗಿ ಮಾತಾಡಕ್ ಕೇಳಿ ಅಂತ ಹೇಳಿದ್ದಾರೆ ಮೇಡಮ್ ಅವ್ರು.
ಸರ್ ನಮಸ್ತೆ ಸರ್.
ಕೇಳಿ ಕೇಳ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ, ಅಷ್ಟೇ ವಿಷಯ. ಬೇರೆ ವಿಷಯ ಹೋರಾಟ ಇಲ್ಲ, ಘೋಷಣೆ ಇಲ್ಲ, ಏನಿಲ್ಲ.
ಬೇರೆ ನಾವು ಮಾತಾಡ್ಕೊಂಡು ಹೋಗ್ತೀರ. ಅಲ್ಲೇ ಮಾತಾಡಿದ್ವಿ, ಇವ್ರ ಹತ್ರನೇ ಕೇಳಿದ್ವಿ, ಅಲ್ಲಿ ಕಾರ್ಮಿಕರ ಸಮಸ್ಯೆನೇ ಕೇಳಿದ್ವಿ, ಇವ್ರ
ಹಾ
ಕಾಂಪ್ಲೆಕ್ಸ್ ಡಿ ಸಿ ಹತ್ರ ಹೋಗಿದ್ದಾರೆ ಕೋಲಾರ.
ಸಮಸ್ಯೆನೇ
ಹಾ
ಕಾಂಪ್ಲೆಕ್ಸ್ ಕೋಲಾರ ಡಿ ಸಿ ಹತ್ರ ಹೋಗಿದ್ದಾರೆ ಸದ್ಯಕ್ಕೆ ಇಲ್ಲ.
ಯಾರಿದ್ದಾರೆ ಇನ್ಚಾರ್ಜ್? ಅವ್ರು ನಂಗೆ ಕುತ್ಕೊಳ್ಳಿ ಕೂರ್ತೀರ?
ಇಲ್ಲ, ಇವಾಗ ಅವರು ಅವರು ಡಿ ಸಿ ಹತ್ರ ಹೋಗಿದ್ದಾರೆ.
ಎಷ್ಟು ದಿನ? ಹದಿನೈದು ದಿವಸ. ಅಲ್ಲ, ನಾನು ಹೇಳ್ತಾ ಇರೋದು ಯಾರಾದ್ರು ಬಂದು ಮಾತಾಡಿ ಅವ್ರ ಹತ್ರ ಸಮಸ್ಯೆ ಬಗೆಹರಿಸಿ ಅಂತ.
ಮಾತಾಡಿ ಏನ್ ಸರಿ ಮಾಡ್ರಿ ಅಂತ ಅಷ್ಟೇ ಸಮಸ್ಯೆ.
आकर कोई बात करना है सर.
किससे?
जो
उससे तो ऑलरेडी जो है एमपी एमएलए बात आज मीटिंग चल रहा है कॉर्पोरेट ऑफिस, तो वहाँ पे बात चल रहा है। यहाँ पे जो है वो जो हेड है जो है वो डीसी ऑफिस गए, आने से आपसे जरूर मिलेंगे।
ಕೋಲಾರ.
ಅವರಿಗೆ ಹಿಂದಿಯಲ್ಲಿ ಹೇಳಿ, ನೀವು ಎಷ್ಟೇ ಪೊಲೀಸ್ ಹಾಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಾವು ಮಾಡ್ಬೇಕಂದ್ರೆ ಎಲ್ಲರೂ ಕರ್ಕೊಂಡ್ಬಂದು ಇಲ್ಲಿ ಬರೋದೆ.
हम्म,
ನಿಮ್ ಡಿ ಸಿ ಹೆಡ್ ಆಫೀಸ್ಗೂ ನಾವು ಹೋಗೋದೆ. ನಮ್ಗೆ ಏನಾದ್ರು ಆಗ್ಲಿ ಪರವಾಗಿಲ್ಲ, ಕನ್ನಡಿಗರು ಬರೋ ಕನ್ನಡ ಅರ್ಥ ಆಗತ್ತಾ?
हाँ हाँ,
ಕನ್ನಡಿಗರಿಗೆ ಅನ್ಯಾಯ ಮಾಡ್ರೆ ಯಾವತ್ತೂ ಕೈ ಕಟ್ಟಿ ಕೂತ್ಕೊಳ್ಳಲ್ಲ. ನಾವು ನಿಮ್ಮ ಆಫೀಸಿಗೆ ಮುತ್ತಿಗೆ ಹಾಕೋದೆ.
ಎಲ್ಲ ಡಿ ಸಿ ಕಚೇರಿಗೆ ಮುಂದೆ ಕೂತ್ಕೊಂಡ್ಬಿಡ್ತೀವಿ
ನಿಮ್ ಗೋಲಿ ಬಾರ್ ಆಗ್ಲಿ, ಲಾಠಿ ಚಾರ್ಜ್ ಆಗ್ಲಿ, ಜೈಲಿ ಆಗ್ಲಿ, ಎಲ್ಲ ನಾವು ನೋಡಿದೀವಿ.
हम्म हम्म,
ಇಲ್ಲಿ ಮಾತಾಡಕ್ ಬಂದಿದೀವಿ. ಅಧಿಕಾರಿಗಳ ಹತ್ರ
ಅಷ್ಟೇ. ಮಾತಾಡ್
अधिकार
ಮಾತಾಡ್ಬೇಕು. ಅಲ್ಲಿರುವನ್ನ ಕೆಲಸದಿಂದ ಎಬ್ಬರಿಸ್ಬೇಕು ನೀವು.
ಅದೇ
ಅಲ್ಲಿಂದ ಅಲ್ಲಿ ಕುತ್ಕೋಬಾರ್ದು.
ಅವ್ರ ಕೆಲಸ ಕೊಡಿ.
ಸರ್, ಸದ್ಯಕ್ಕೆ ಅವರು ಕೋಲಾರ ಡಿ ಸಿ ಹತ್ರ ಹೋಗಿದ್ದಾರೆ.
ಇನ್ನೊಂದು ಕಾಂಟ್ರಾಕ್ಟ್ ಮಾಡೋದು, ಇನ್ನೊಬ್ರು ಕೊಡೋದು ಮಾಡಬೇಡಿ,
हाँ
ಇಲ್ಲ, ಕಾಂಪ್ಲೆಕ್ಸ್ ಇಲ್ಲ.
ಅದು ಕೇಳೋದಷ್ಟೇ.
हाँ,
ಅದೇ ಸರ್, ಇವಾಗ ಇಲ್ಲ, ಡಿ ಸಿ ಹತ್ರ ಹೋಗಿದ್ದಾರೆ ಕೋಲಾರ.
ಇಲ್ಲ, ಅವ್ರು ಬಂದಿರೋರು ಹಂಗೆಲ್ಲ ಮಾಡಬಾರ್ದಲ್ಲ. ಅವನ್ನ ರಸ್ತೆಗೆ ಬಿಟ್ಬಿಟ್ಟು ಗಲಾಟೆಗಳು ಮಾಡಕ್ ಬಿಟ್ಟಿದ್ ಯಾಕೆ ಅಲ್ಲಿವರೆಗೂ? ಅವ್ರ ಸಮಸ್ಯೆ ಇರುತ್ತೆ. ಒಂದ್ ರೂಪಾಯಿ ಕೇಳಿದ್ರೆ ಎಂಬತ್ ಪೈಸಾ ಕೊಡ್ತೀನಿ ಅಂತ ಹೇಳ್ರಿ,
ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಕೆಲಸ ಮಾಡಕ್ಕಾಗತ್ತ?
ಅವ್ರು ಸ್ವಲ್ಪ ಸೇರಿಸ್ಕೊಡಿ ಅಂತ ಕೇಳ್ತಾರೆ.
ಹೊಸಬ್ರಿಗೆ ನಲ್ವತ್ತೈದು ಸಾವಿರ ರೂಪಾಯಿ ಕರೆದಿದ್ದೀರಾ. ನಲ್ವತ್ತೈದು ಸಾವಿರ, ಫೋರ್ಟಿ ಫೈವ್ ತೌಸಂಡ್ ರುಪೀಸ್ ಹೊಸಬ್ರಿಗೆ ನೀವು ಆನ್ಲೈನ್ ಮುಖಾಂತರ ಕರೆದಿದ್ದೀರಾ.
ಬ್ಲಾಕ್ ಮೇಲ್ ಮಾಡಿದ್ರೆ ಹೆಂಗಾಗುತ್ತೆ ಅನ್ನೋದು ಅಷ್ಟೇ. ನಾವು ನಾವು ಮಿನಿಸ್ಟರ್ನೂ ಬಿಡಲ್ಲ, ಯಾರು ಬಿಡಲ್ಲ, ಅಲ್ಲಿ ಹೋಗಿ ಕೂತ್ಕೋತೀವಿ.
ಎಲ್ಲ ದರಿ ದಲಿತರ ಮಕ್ಕಳಿದ್ದಾರೆ, ಹಿಂದುಳಿದವ್ರು ಇದ್ದಾರೆ, ಬಡವರು ಇದ್ದಾರೆ.
ಇಲ್ಲಿ ಎಲ್ಲ ಡಿ ಸಿ ಆಫೀಸ್ ಮುಂದೆ ಕೂತ್ಕೊಂತೀವಿ
ಅವ್ರ ಪರವಾಗಿ ಕೇಳಕ್ ಬಂದ್ ನಾವು ಗಲಾಟೆ ಮಾಡಕ್ ಬಂದಿಲ್ಲ.
हम्म,
M L A C M D ಹತ್ರ ಹೋಗಿದ್ದಾರೆ.
ಎಂ ಎಲ್ ಎಗೂ ಮಾತಾಡೋಣ. ಎಂ ಎಲ್ ಎರು ಬೇರೆಯವರಲ್ಲ, ನಮ್ಮವ್ರೆ.
ಎಂ ಪಿ ಸಾಹೇಬ್ ಎಂ ಪಿ ಸಾಹೇಬ್ರು ಹೋಗಿದ್ದಾರೆ ಅಲ್ಲಿ ಮಾತಾಡೋಕೆ.
ಎಂ ಎಲ್ ಎರು ನಮ್ಮವ್ರೆ, ಎಂ ಪಿನೂ ನಮ್ಮವರೇ, ಕುಮಾರಸ್ವಾಮಿ ನಮ್ಮವರೇ, ಎಲ್ಲ ನಮ್ಮವರೇ.
ಮಾತಾಡೋಣ. ಸಿ ಎಂ ಡಿ ಸಾಹೇಬ್ ಹತ್ರ ಮಾತಾಡೋದಕ್ಕೆ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಅವ್ರಿಗೆ, ಹನ್ನೊಂದುವರೆ ಹನ್ನೆರಡು
ಹಾ,
Today some
ಗಂಟೆಗೆ.
ನಮ್ ನಮ್ಗೆ ನಮ್ಗೆ ಯಾವಾಗ ಕೊಡ್ತೀರಾ
decision will come.
ಸರ್.
ಅವಕಾಶ?
पंद्रह साल का पहले ऐसा किया है,
ಅವರು ಇವಾಗ ಏನೋ ಡಿಸಿಷನ್ ಮಾಡ್ಬೋದು, ಯಾಕಂದ್ರೆ ಅವ್ರ ಹತ್ರ
वो बात समझ बात
हाँ हाँ,
ಮಾತಾಡೋದಕ್ಕೆ ನಮ್ ದೊಡ್ಡವರು.
समझ गया मैं।
फिर सही होगा, फिर अभी चालू किया है।
हाँ,
दूसरा लोग मैनेजमेंट आया था ना, इधर आए तो मेन हेड जो है वो गेम नहीं करना है, साथ बात करके बच्चे जैसे ना, उसका घर का आदमी है ना, सब लोग घर का आदमी से कैसे बात करना है, सब बात करके समझाना पड़ेगा ना।
हम्म हम्म, हाँ हाँ, वही बात ही चल रही है, वो बात ही चल रही है, फैमिली मेंबर है हम सब, ठीक है, बात ही चल रही है, वो फैमिली मेंबर है, वो भी हमारे मेंबर है।
हाँ, ये पंद्रह दिन से ऐसे बैठा है,
ರೇ, ಸಿದ್ದರಾಮಯ್ಯನು ನಮ್ ಪರವಾಗಿ ನಿಲ್ಬೇಕಾಗತ್ತೆ.
हम्म
ಬಿಟ್ರೆ ಯಾವ್ದು ಉತ್ತರ ಭಾರತದ ಜೊತೆ ನಿಲ್ಲಕ್ಕಾಗಲ್ಲ. ನಮ್ ಸಿ ಎಂ ಗೊತ್ತಾಯ್ತಾ ನಿಮ್ಗೆ?
हम्म हम्म
ರೂಪಾ ಶಶಿಧರ್ ಅವರು ನಮ್ ಜೊತೆ ನಿಲ್ಬೇಕಾಗತ್ತೆ, ಮುನಿಯಪ್ಪ ಅವರು ನಮ್ ಜೊತೆ ನಿಲ್ಬೇಕಾಗತ್ತೆ.
हम्म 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 हम्म,
ಯಾರೋ ಜೊತೆ ನಿಲ್ಲಕ್ಕಾಗಲ್ಲ.
ಒಳ ಒಪ್ಪಂದ ಬೇಡ ಅಂತ ಹೇಳೋದಷ್ಟೇ.
ನಾವು ಬಂದಿರೋದು ಕನ್ನಡದ ಹೋರಾಟಕ್ಕೆ, ಕನ್ನಡದ ಮಕ್ಕಳಿಗೆ ನ್ಯಾಯ ಕೊಡ್ಬೇಕಂತ.
ठीक है,
ನಮ್ಮ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡ್ಬೇಕು ಬಿಟ್ರೆ ಬೇರೆ ಸಪೋರ್ಟ್ ಮಾಡಕ್ಕಾಗಲ್ಲ. ಬರ್ತೀವಿ, ಬಂದ್ ಹೇಳಿ, ನೆಕ್ಸ್ಟ್ ಟೈಮ್ ಬರ್ತೀವಿ.
ठीक है जी।
ನೆಕ್ಸ್ಟ್ ಟೈಮ್ ಹೋರಾಟ ಮಾಡಕ್ಕೆ ಬರ್ತೀವಿ.
ಹೇಳ್ತೀವಿ.
ಇವತ್ತು ಮಾತಾಡಕ್ ಬಂದ್ವಿ, ಮಾತಾಡಿದೀವಿ ಅಂತ ಹೇಳ್ತಾ
ठीक है,
सर पचास का केस है, हम
ಇದೀವಿ.
ठीक है।
डर नहीं है।
नहीं नहीं, वो पता है मुझे, मुझे पता है, मुझे पता है, ऐसे कोई कोई बात नहीं है।
और दस केस हुए तो हाँ? ऐसे नहीं करना है किसी को, बातचीत करने का है हम लोग।
बिल्कुल बिल्कुल, वही बात ही चीज चल रही है अभी, बातचीत चल रही है, ठीक है,
ಹಾ,
रिटायर्ड
आप
ಸರ್, ನಾವು ಹೇಳ್ತೀವಿ, ಭೇಟಿ ಆಗಿದ್ರೆ ಬಂದ್ವಿ.
रिटायर्ड आदमी को फोर्टी थाउजेंड दे रहा है, उसको फिफ्टीन।
वही बात चल रही है।
ಅವ್ರ ಹತ್ರ ಮಾತಾಡಿ ಸೆಕ್ಯೂರಿಟಿ ಬಿಡ್ರಿ.
ಅವ್ರು ಹೇಳೋದು ಪ್ರಯೋಜನ ಇಲ್ಲ.
माताजी
ಇವರು ಸೆಕ್ಯೂರಿಟಿಗೋಸ್ಕರ ಇರ್ತಾರೆ, ಇವ್ರು ಡಿಪಾರ್ಟ್ಮೆಂಟೇ ಬೇರೆ, ಆ ಡಿಪಾರ್ಟ್ಮೆಂಟೇ ಬೇರೆ.
हाँ, अभी बात चल रही है, वही बात चल रही है। आप जिस आपका ಅಲ್ಲಿ ಹೋಗಿದ್ದಾರೆ, ಒಂದ್ ಡೇಟ್ हाँ, ಬಂದ್ ಮಾತಾಡಿ, ಏನ್ ಸಮಸ್ಯೆ ಇಲ್ಲ.
ಯಾಕಂದ್ರೆ ಇವತ್ತಲ್ಲಿ ಮಾತಾಡ್ತಾ ಇದ್ದಾರೆ ಇವಾಗ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಮಾತಾಡ್ಬಿಟ್ಟೇನೆ ಇವಾಗ ಏನಾದ್ರು
आप कभी भी बात आप, आप बस कोई बात नहीं, कभी।
ಇಂದಿನ ಈ ಹೋರಾಟದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೂ ಉತ್ತೇಜನವನ್ನ ಕೊಡ್ತಾ ನಿಮ್ ಜೊತೆಯಲ್ಲಿ ಧರಣಿ ಕೂತಿರುವಂತಹ ಎ ಆರ್ ಬಾಬು ಅವರೇ, ರಂಗರಾಜ್ ಅವರೇ, ರಾಜಶೇಖರ್ ಅವರೇ, ಲಿವಿ ರಾಜ್ ಅವರೇ, ಶಿವಕುಮಾರ್ ಅವರೇ, ಗಜೇಂದ್ರನ್ ಮತ್ತೆ ದಿವಾಕರ್ ಅವರೇ, ನನ್ನ ಜೊತೆಯಲ್ಲಿ ಬೆಂಗಳೂರಿನಿಂದ ಬಂದ ನಿಮ್ ಜಿಲ್ಲೆಯವರೇ ಆದಂತ ರಾಜ್ಯ ಉಪಾಧ್ಯಕ್ಷ ಅಂತ ಶಿವರಾಜ್ ಗೌಡ್ರೆ, ರಾಜ್ಯ ಕಾರ್ಯದರ್ಶಿ ಆದಂತ ಲೋಕೇಶ್ ಅವರೇ, ಕೋಲಾರ ಜಿಲ್ಲಾ ಅಧ್ಯಕ್ಷ ಅಂತ ಜಂಬೆ ರಾಜೇಶ್ ಅವರೇ, ನಮ್ಮ ಕೋಲಾರ ಜಿಲ್ಲಾ ತಾಲೂಕು ಅಧ್ಯಕ್ಷ ಅಂತ ನಾಗರಾಜ್ ಗೌಡ್ರೆ, ಅದೇ ರೀತಿ ಗಂಧರ್ವ ರಮೇಶ್, ರವಿ, ಸೋಮು, ಅನೇಕ ಜನ ಮುಳಬಾಗಿಲಿಂದ,
ಯಾರ್ದಿದು? ಹರೀಶ್ ಗೌಡ, ದಯಾನಂದ್,
ದಯಾನಂದ್ ಮಾಲೂರಿಂದ, ಹರೀಶ್ ಗೌಡ, ಕೃಷ್ಣಮೂರ್ತಿ ಮತ್ತೆ ಎಲ್ಲ ಬೆಂಗಳೂರಿಂದ ಬಂದಿದ್ದೀರ.
ಹರೀಶ್ ಗೌಡ,
ವಿಶೇಷವಾಗಿ ನಮ್ಮ ಬೆಂಗಳೂರು ನಗರ ಸಂಚಾಲಕರಂತ ಚಾರ್ಲ್ಸ್ ಅವರು, ಅವರಿಗೂ ಕೆ ಜಿ ಎಫ್ ತುಂಬಾ ಅವಿನಾಭಾವ ಸಂಬಂಧ ಇರಬೇಕು.
ಎಷ್ಟು ನೀ ಇಟ್ಕೊಂಡು
ಹಣ ಈ ತರ ಆಗ್ತಾ ಇದೆ, ನೀವು ಇದ್ರ ಬಗ್ಗೆ ಹೋರಾಟಕ್ಕೆ ಎದ್ದೇಳಲೇಬೇಕು ಅಂತ ಹೇಳಿ ನೀವು ಯಾವಾಗ ಧರಣಿ ಕೂತ್ರೋ ಒಂದು ವಾರ ಆಗ್ತಾನೆ ನನ್ನನ್ನು ಬಿಟ್ಟಿಲ್ಲ.
ಇಟ್ಕೊಂಡು ನಿಮ್ ಡಾಕ್ಟರ್
ನಾನು ಅನೇಕ ಕಡೆ ನಮ್ಮ ರಾಜ್ಯೋತ್ಸವದ ಸಭೆಗಳಲ್ಲಿ, ಅನೇಕ ತಾಲೂಕು ಕ್ವಾರ್ಟರ್ಗಳಲ್ಲೆಲ್ಲ ನಿಮ್ಮ ಹೋರಾಟದ ವಿಷಯಗಳನ್ನ ನಾನು ಮಾತಾಡ್ತಾ ಇದ್ದೆ. ಅದಾದ್ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಮೇಲ್ಗಳನ್ನ ಹಾಕುವುದ್ರ ಮುಖಾಂತರ ಒತ್ತಡವನ್ನ ಹಾಕುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ, ಕಾರ್ಮಿಕರಿಗೆ ಒಂದು ನ್ಯಾಯವನ್ನ ಕೊಟ್ಟಿದ್ದಾರೆ. ಆ ನ್ಯಾಯದ ಪ್ರಕಾರ ನಡ್ಕೊಳ್ಳಿ ಅಂತೇಳಿ ನೀವು ಕೇಳ್ತಾ ಇದ್ದೀರಾ. ಕೋಲಾರ ಜಿಲ್ಲೆಗೆ ನಮ್ದು ಅನೇಕ ಕೊಡುಗೆಗಳಿದೆ, ಅನೇಕ ಹೋರಾಟಗಳನ್ನ ಮಾಡಿದೀವಿ. ಯರಗೋಳು ಡ್ಯಾಮ್ ತುಂಬಬೇಕಾದ್ರೆ ಮೊದಲನೇ ಹೋರಾಟ ನಮ್ದೇನೆ. ಎತ್ತಿನ ಹೊಳೆ ನೀರನ್ನ ನಮ್ಮ ಕೋಲಾರ ಜಿಲ್ಲೆ ಕೊಡಿ, ಕುಡಿಲಿಕ್ಕೆ ನೀರು ಕೊಡಿ, ತರಕಾರಿ ಬೆಳಿಲಿಕ್ಕೆ ನೀರು ಕೊಡಿ ಅಂತೇಳಿ ಕೋಲಾರದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದಂತ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಅದೇ ರೀತಿ ಬೆಮಲ್ ಕಾರ್ಖಾನೆ ನಿಮ್ಮ ಕಾರ್ಮಿಕರ ಪರವಾಗಿ ಹತ್ತು ವರ್ಷಗಳ ಹಿಂದ್ಗಡೆ ನಮ್ಮ ಸಂಘಟನೆಯಲ್ಲಿ ಹೋರಾಟ ಮಾಡಿದೆ. ಆ ಪೇಪರ್ ಕಟಿಂಗ್ ಇದೆ, ನಿಮ್ ಪರವಾಗಿ ನಾವು ಮುಂಚೆನೆ ಇದ್ದೀವಿ. ಅತಿ ಹೆಚ್ಚು ಕನ್ನಡದ ಪರವಾಗಿ ಹೋರಾಟ ಮಾಡ್ತೀವಿ, ಅದೇ ರೀತಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತೀವಿ. ನಾವು ಭಾರತ ದೇಶದಲ್ಲಿ ವಾಸ ಮಾಡುವವರು ನಾವೆಲ್ಲ ಹೇಗೆ ಭಾರತೀಯರು, ಅದೇ ರೀತಿ ಕರ್ನಾಟಕದಲ್ಲಿ ನಾವು ಯಾರೆಲ್ಲ ವಾಸ ಮಾಡ್ತೀವೋ ನಾವೆಲ್ಲ ಕನ್ನಡಿಗರಂತ ತಿಳ್ಕೊಂಡಿದ್ದೀವಿ. ಈ ಶಾಂತನು ರೈ ಶಾಂತನು ರೈ ಉತ್ತರ ಭಾರತದಲ್ಲಿ ಇರ್ಬೋದು, ನಮ್ಮ ಕರ್ನಾಟಕ ಬಂದು ಸುಮಾರು ವರ್ಷ ಆಯ್ತು. ಅವನು ಇಲ್ಲಿಯವನಾಗಿ ಬದುಕಬೇಕಿತ್ತು, ಇಲ್ಲಿಯ ಕಾರ್ಮಿಕರ ಪರವಾಗಿ ಇರಬೇಕಿತ್ತು. ನಮ್ಮವ್ರ ಪರವಾಗಿ ಇಲ್ಲ ಅಂದ್ರೆ ಅವನು ನಮ್ಮವನಲ್ಲ ಅಂತ ನಾವು ಖಂಡಿತವಾಗಿ ತಿಳ್ಕೊಂತೀವಿ. ಕರ್ನಾಟಕದವನಲ್ಲ, ಭಾರತೀಯನಾಗಿದ್ರು ಸಹ ಕರ್ನಾಟಕ ಜನತೆಗೆ ಅವನು ನ್ಯಾಯವನ್ನ ಕೊಡಬೇಕಿತ್ತು, ಕೊಟ್ಟಿಲ್ಲ. ಈ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸುವಂತ ಮಾತೇ ಇಲ್ಲ. ಖಂಡಿತವಾಗ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ ಪರವಾಗಿ ನಿಂತೀವಿ. ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಇಲ್ಲೇ ತಗೊಂತಾ ಇದ್ದಾರೆ, ವಿಡಿಯೋ ತಗೊಂತಾ ಇದ್ದಾರೆ. ಇಂಟೆಲಿಜೆನ್ಸ್ ಸಂದೇಶ ಕೊಡಿ, ಕಾರ್ಮಿಕರ ಪರವಾಗಿ ಪೊಲೀಸರ ಗುಂಡಿಗೆ ಎದೆ ಕೊಡದಿದ್ರೆ, ಮೊದಲನೇ ಬಲಿಯಾಗೋದಿದ್ರೆ ಪ್ರವೀಣ್ ಶೆಟ್ಟಿ ಅಂತ ಬರ್ಕೊಂಡ್ಬಿಡಿ. ನಿಮ್ಮ ಕೇಂದ್ರ ಕಚೇರಿ ಏನಿದೆ ಸಂಪಂಗಿ ರಾಮನಗರ, ಆ ಕೇಂದ್ರ ಕಚೇರಿಗೆ ಮುತ್ತಿಗೆ ಹಾಕುವಂತಹ ದಿನವನ್ನ ನಾವೆಲ್ಲ ಕೂತ್ಕೊಂಡು ನಿರ್ಧಾರವನ್ನ ಮಾಡೋಣ. ನೀವು ಸಹ ಅಂತಿಮ ಘಟ್ಟದ ಹೋರಾಟಕ್ಕೆ ರೆಡಿಯಾಗಿದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. ಯಾಕಂದ್ರೆ ಹದಿನೈದು ದಿನ ನಿಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಇದು ಧರಣಿ ಕೂತಿದ್ರ ಅಂದ್ರೆ ನಿಮ್ಮ ಹೊಟ್ಟೆ ಕರಳು ಯಾವ ರೀತಿ ಉರಿತಾ ಇದೆ ಅನ್ನುವಂತ ನನಗೆ ಗೊತ್ತಾಗಬೇಕಿತ್ತು, ಕೇಂದ್ರದ ಸಚಿವರಿಗೆ ಗೊತ್ತಾಗಬೇಕಿತ್ತು. ಕುಮಾರಸ್ವಾಮಿ ಅವರಿಗೆ ಈ ನೆಲದ ಮೇಲೆ ಪ್ರೀತಿ ಇದೆ, ಕಾರ್ಮಿಕರ ಮೇಲೆ ಪ್ರೀತಿ ಇದೆ, ರೈತರ ಮೇಲೆ ಪ್ರೀತಿ ಇದೆ. ಆದ್ರೆ ಕೋಲಾರ ಜಿಲ್ಲೆಯಲ್ಲಿ ನಿಮ್ಗೆ ಒಂದು ಎಂ ಪಿ ಅನ್ನ ಕೊಟ್ಟಿದ್ದಾರೆ. ಏನ್ ಮಲ್ಲೇಶ್ ಬಾಬು ಸಜ್ಜನ ವ್ಯಕ್ತಿ. ಮಲ್ಲೇಶ್ ಬಾಬು ಅವರೇ, ಜೆಡಿಎಸ್ಗೆ ಮೂರೇ ಎಂಪಿ ಕೊಟ್ಟಿರೋದು, ಅದರಲ್ಲಿ ಕೋಲಾರದವರು ಸಹ ಒಂದು. ನೀವು ನಿಮ್ಮ ಕುಮಾರಸ್ವಾಮಿ ದೇವೇಗೌಡರ ಮುಖಾಂತರ ಬೆಮೆಲ್ ಕಾರ್ಮಿಕರ ಪರವಾಗಿ ನೀವು ಮೋದಿಯವರ ಜೊತೆ ಮಾತಾಡಬೇಕಾಗತ್ತೆ, ನ್ಯಾಯವನ್ನ ಕೊಡಬೇಕಾಗತ್ತೆ ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಾಸಕರು ರೂಪಾ ಶಶಿಕಲಾ ಅವ್ರ ತಂದೆಯಲ್ಲಿ ಏಳು ಬಾರಿ ಎಂಪಿ ಆಗಿ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡಿದಂತವರು, ಅವರು ಸಹ ಈ ಹೋರಾಟಕ್ಕೆ ಬಂದಿರ್ಬೋದು, ನಿಮ್ ಪರವಾಗಿ ಇರ್ತಾರೆ ಅಂತ ನನ್ನ ಅನಿಸಿಕೆ. ನಾವು ಸಂಪಂಗಿ ರಾಮನಗರಕ್ಕೆ ಬಂದವಾಗ ಲಾಠಿ ಚಾರ್ಜ್ ಗೋಲಿಬಾರ ಮಾಡಿದ್ರೆ ನಿಮ್ ತಂದೆಯಲ್ಲಿ ಮಿನಿಸ್ಟರ್ ಆಗಿದ್ದಾರೆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ನಮ್ಮ ಪರವಾಗಿ ಇಲ್ಲಿ ಹೋರಾಟಕ್ಕೆ ಬರ್ಬೇಕಾಗುತ್ತೆ, ಆ ದಿನಾಂಕವನ್ನ ಘೋಷಣೆ ಮಾಡ್ತೀವಿ ಅನ್ನೋದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಒಟ್ಟಾರೆ ನಿಮ್ಮ ಪರವಾಗಿ ನಾವು ಇದ್ದೀವಿ. ಇವತ್ತು ಏನಿದೆ, ಕರ್ನಾಟಕದಲ್ಲಿ ಇಂಜಿನಿಯರ್ನ ರೆಡಿ ಮಾಡುವಂತ ಫ್ಯಾಕ್ಟರಿ ಅಂದ್ರೆ ಕರ್ನಾಟಕ. ಇನ್ನೂರು ಇಂಜಿನಿಯರ್ ಕಾಲೇಜ್ ಈ ದೇಶದಲ್ಲಿ ಎಲ್ಲೂ ಇಲ್ಲ. ಇನ್ನೂರು ಇಂಜಿನಿಯರಿಂಗ್ ಕಾಲೇಜ್ಗಳು ಕೊಟ್ಟಿರುವಂತದ್ದು ಕರ್ನಾಟಕ. ನಾವು ಇಂಜಿನಿಯರ್ ನ ತಯಾರು ಮಾಡ್ತಾ ಇದೀವಿ. ನೀವೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಟೆಂಪ್ರರಿ ಆಗಿ ನಿಮಗೆ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಕಾರ್ಮಿಕರಿಗೆ ಅಲ್ಲೇ ಇಟ್ಟಿದ್ದೀರಾ. ಯಾರೋ ಉತ್ತರ ಬರ್ತಾ ಅಧಿಕಾರಿ ಬಂದಂತವರು ಆನ್ಲೈನ್ ಮುಖಾಂತರ ಹೊರರಾಜ್ಯದವರಿಗೆ ನೀವು ಏಕಾಏಕಿ ಪರ್ಮನೆಂಟ್ ಕೆಲಸ ಕೊಡ್ತೀರಾ ಅಂದ್ರೆ ನಾವೇನು ಬಳೆ ತೊಟ್ಕೊಂಡಿದೀವಾ? ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿ ತನ್ನ ಹಕ್ಕುಗಳನ್ನ ಪಡೆದಿರುವಂತಹದ್ದು. ಆ ರೀತಿಯ ಹೋರಾಟಕ್ಕೆ ನಾವು ನಿಲ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಕಾರ್ಮಿಕರ ಪರವಾಗಿ ನಾವು ಇರ್ತೀವಿ. ಈ ಹೋರಾಟ ಬರೀ ಕೆಜಿಎಫ್ಗೆ ಸೀಮಿತವಾಗಿರಲ್ಲ. ನಾಳೆಯಿಂದ ರಾಜ್ಯದ ಮೂಲೆ ಮೂಲೆಯಲ್ಲಿ ನಿಮ್ಮ ಪರವಾಗಿ ಉಸಿರನ್ನ ಎತ್ತುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತೀವಿ. ಅಂತಿಮವಾಗಿ ಅಂತಿಮವಾಗಿ ನಿಮ್ಮ ನಾಯಕರ ಜೊತೆ ಚರ್ಚೆ ಮಾಡಿ ದಿನಾಂಕವನ್ನ ಘೋಷಣೆ ಮಾಡೋದ್ರ ಮುಖಾಂತರ ಕೇಂದ್ರ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡೋಣ. ಅದಕ್ಕೂ ಮುಂಚೆ ಕೇಂದ್ರ ಸಚಿವರಾದಂತಹ, ಈ ರಾಜ್ಯದ ಪ್ರಭಾವಿ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಕುಮಾರಸ್ವಾಮಿ ಅವರು ಈ ಕೂಡಲೇ ಇದರ ಬಗ್ಗೆ ಗಂಭೀರವಾದ ಚರ್ಚೆಯನ್ನ ಮಾಡಿ ಇವರಿಗೆ ನ್ಯಾಯವನ್ನ ಕೊಡಿಸಬೇಕು ಅನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಮ್ಮ ಕಾರ್ಮಿಕ ಸಂಘಟನೆಗಳು, ಅನೇಕ ಸಂಘಟನೆಗಳ ಮುಖಾಂತರ ಒಟ್ಟಿಗೆ ಕೇಂದ್ರ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡೋಣ. ಕಾರ್ಮಿಕರು ಈ ದೇಶಕ್ಕೆ ಅನ್ನವನ್ನ ಕೊಡುವಂತ ಕಾರ್ಮಿಕರನ್ನ ನಿರ್ಲಕ್ಷ್ಯವಾಗಿ ನೋಡುವಂತದ್ದು ಸರಿಯಲ್ಲ. ಆದ್ರಿಂದ
ಜನರೇಟರ್ ಆನ್ ಜನರೇಟರ್.
ಒಂದ್ ನಿಮಿಷ.
ಆನ್ ಮಾಡಿ ಜನರೇಟರ್.
ನಿಮ್ಮ ಪರವಾಗಿ ನಿಲ್ತೀವಿ, ನಿಮ್ಮ ಪರವಾಗಿ ಇರ್ತೀವಿ ಅಂತ ಹೇಳ್ತಾ, ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ, ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ, ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ, ಹೋದರೆ ಹೋಗಲಿ ತಲೆಹಾರಿ, ಬಿದ್ದರೆ ಬೀಳಲಿ ಮೈ ನೆತ್ತರು ಕಾರಿ, ಕಾರ್ಮಿಕರ ಪರವಾಗಿ ಜೀವ ಕೊಡ್ಲಿಕ್ಕೂ ಸಿದ್ಧವಾಗಿರುವಂತಹ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ನಮಸ್ಕಾರ.